ನಮಸ್ಕಾರ ಸ್ನೇಹಿತರೆ, ಇವತ್ತು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತಹ ಮತ್ತು ಹಾಟ್ ನ್ಯೂಸ್ ಆಗ್ತಾ ಇರುವಂತಹ ವಿಚಾರ ಅಂತಂದರೆ ಅದು ಭಾವನಾ ರಾಮಣ್ಣ ಅವರು. ಈಗಾಗಲೇ ನಿಮ್ಗೆ ಎಲ್ರಿಗೂ ಗೊತ್ತಿರುವ ಹಾಗೆ ಭಾವನಾ ರಾಮಣ್ಣ ಅವರು ಈಗ ತಾಯಿ ಆಗ್ತಾ ಇದ್ದಾರೆ. ಇದರಲ್ಲಿ ಏನು ವಿಶೇಷ ಅಂತ ನೀವು ಕೇಳಬಹುದು. ಎಸ್, ವಿಶೇಷ ಇದೆ. ಯಾಕಂದರೆ ಭಾವನಾ ರಾಮಣ್ಣ ಅವರು ಇನ್ನೂ ಕೂಡ ವಿವಾಹಿತರಲ್ಲ, ಅಂದರೆ ವಿವಾಹ ಆಗಲಿಲ್ಲ, ಮದುವೆ ಆಗಲಿಲ್ಲ. ಮದುವೆ ಆಗದೇನೆ ಅವರು ತಾಯಿ ಆಗ್ತಾ ಇದ್ದಾರೆ ಅಂತಂದಾಗ ಮದುವೆ ಆಗ್ತಾ ಆಗದೇನೆ ತಾಯಿ ಆಗ್ತಾ ಇರುವಂತಹ ವಿಚಾರನೇ ಬಹಳ ದೊಡ್ಡ ವಿಚಾರವನ್ನು, ಅಂದರೆ ಬಹಳ ದೊಡ್ಡ ಸುದ್ದಿಯಾಗಿ ಇವತ್ತು ವೈರಲ್ ಆಗ್ತಾ ಇದೆ. ಎಲ್ಲರ ಚರ್ಚಾ ವಿಚಾರ ಕೂಡ ಆಗಿದೆ. ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇರುವಂಥದ್ದು ಅಥವಾ ಯಾವುದೋ ಒಂದು ಕ್ರಾಂತಿ ಮಾಡೋದಕ್ಕೆ ಒಂದು ಹೊಸ ರೀತಿಯಲ್ಲಿ ಒಂದು ಹೆಜ್ಜೆ ಇಡ್ತಾ ಇರುವಂಥದ್ದು ಇವತ್ತು ಒಂದು ಚರ್ಚಾ ವಿಚಾರ ಆಗಿದೆ. ಓಕೆ, ಇಲ್ಲಿ ಅವಳಿ ಮಕ್ಕಳಿಗೆ ಭಾವನಾ ಅವರು ತಾಯಿ ಆಗ್ತಾ ಇದ್ದಾರೆ. I V F, ಅದರಲ್ಲೂ ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಮಕ್ಕಳಾಗದೇ ಇರುವಂಥವರು I V ಎಫ್ಗೆ ಹೋಗ್ತಾರೆ. ಇವತ್ತು ತಂತ್ರಜ್ಞಾನ ಬಹಳ ಮುಂದುವರೆದಿದೆ. I V ಎಫ್ನಲ್ಲಿ ಮಕ್ಕಳನ್ನು ಪಡಿಬಹುದು ಅನ್ನುವಂತಹ ವಿಚಾರ ಎಲ್ರಿಗೂ ಗೊತ್ತಿದೆ. I V F ಪ್ರಕ್ರಿಯೆ ಮೂಲಕ ಅವರು ಏನು ಗರ್ಭಿಣಿ ಆಗಿದ್ದಾರೆ. ಈಗ ಆರು ತಿಂಗಳು ಗರ್ಭಿಣಿ ಆಗಿದ್ದಾರೆ. ಹಾಗಾದರೆ ಇಲ್ಲಿ I V F ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳಿರ್ತವೆ. ಅಂದರೆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್, ನಿಯಮ ನಿಬಂಧನೆಗಳು ಅಂತ ಇರುತ್ತೆ. ಏನದು ಅಂತಂದರೆ, ಕೆಲವು ಅಂದರೆ ಯಾರು ಏನು ವೀರ್ಯಾಣುವನ್ನು ಕೊಡ್ತಾರೆ ಅಥವಾ ವೀರ್ಯವನ್ನು ಕೊಡ್ತಾರೆ, ದಾನಿ ಇದ್ದಾರೆ, ಅವರು ಯಾರು ಅಂತ ಗೊತ್ತಿರೋದಿಲ್ಲ. ಅದನ್ನು ಸಂಗ್ರಹ ಮಾಡಿರ್ತಾರೆ. ಅದನ್ನು ಇನ್ನೊಬ್ಬರು ಯಾರಿಗೂ ಏನು ಗರ್ಭಾಶಯದಲ್ಲಿಟ್ಟು ಅದನ್ನು ಗರ್ಭಧಾರಣೆಯನ್ನು ಮಾಡುವಂಥದ್ದು ಕೃತಕ ಗರ್ಭಧಾರಣೆ ಅಂತ ಹೇಳ್ತೀವಿ. ಇದನ್ನು I V F ಅಲ್ಲಿ ಮಾಡ್ತಾರೆ. ಹಾಗಾದರೆ ಭಾವನಾ ರಾಮಣ್ಣವರಿಗೆ ಯಾರು ವೀರ್ಯವನ್ನು ಕೊಟ್ಟಿದ್ದಾರೆ, ಅಂದರೆ ವೀರ್ಯದಾನಿ ಯಾರು ಅನ್ನೋದು ಗೊತ್ತಿದೆಯಾ, ಅಥವಾ ಸ್ವತಃ ಅವರೇ ಏನು ದಾನಿಯನ್ನು ಆಯ್ಕೆ ಮಾಡಿಕೊಂಡ್ರಾ ಅನ್ನುವಂತಹ, ಮತ್ತು ದಾನಿಗಳಿಗಿರುವಂತಹ ನಿಯಮಗಳು ಏನು ಅನ್ನೋ ಎಲ್ಲ ವಿಚಾರವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ನಟಿ ಭಾವನಾ ರಾಮಣ್ಣವರು ಒಂದು ಇಂಥ ಒಂದು ನಿರ್ಧಾರ ತೆಗೆದುಕೊಳ್ಳೋದೇನಿದೆಯಲ್ಲ, ಇದು ಅಷ್ಟು ಸುಲಭ ಅಲ್ಲ. ಯಾಕಂತಂದರೆ ಮದುವೆಯಾಗಿ ಮಕ್ಕಳಾಗದೆ ಬಹಳ ವರ್ಷ ಮಕ್ಕಳಾಗದೆ ಇರುವಂಥವರು I V F ಸಹಜ. ಆದರೆ ಇಲ್ಲಿ ಒಂದು ಹೆಣ್ಣು ಮಗು ಅಥವಾ ಮಗುವನ್ನು ಪಡಿಬೇಕು ಅಂತ ಹೇಳಿದಾಗ, ಅಥವಾ ಇವತ್ತಿನ ಸಮಾಜದಲ್ಲಿ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಮ್ಮದೇ ಆದಂತಹ ಒಂದು ಸಂಸ್ಕಾರ, ಸಂಸ್ಕೃತಿ, ನಿಬಂಧನೆಗಳು ಇವೆಲ್ಲವನ್ನು ಇಟ್ಕೊಂಡು ಬಂದಂತಹ ಸಮಾಜದಲ್ಲಿ ಇವತ್ತು ಭಾವನಾ ರಾಮಣ್ಣವರು ಒಂದು ಬೋಲ್ಡ್ ಹೆಜ್ಜೆಯನ್ನು ಇಟ್ಟಿದ್ದಾರೆ, ಒಂದು ದಿಟ್ಟವಾದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹೀಗೂ ಆಗಬಹುದು, ನನ್ನ ಮದುವೆ ಆಗದೇನೂ ಕೂಡ ನನ್ನ ಮಕ್ಕಳನ್ನು I V F ಮೂಲಕ ಪಡೆದು ನನ್ನ ತಾಯಿತನವನ್ನು ನಾನು ಅನುಭವಿಸಬಹುದು ಅನ್ನುವಂತಹ ಒಂದು ಹೆಜ್ಜೆ ಇಡೋದಕ್ಕೆ ಮುಂದಾಗಿದ್ದಾರೆ. ಮದುವೆ ಆಗದೆ, ಸಂಗಾತಿ ಇಲ್ಲದೆ I V F ಮುಖಾಂತರ ಭಾವನಾ ರಾಮಣ್ಣ ಗರ್ಭ ಧರಿಸಿದ್ದಾರೆ. ಈಗ ಆರು ತಿಂಗಳು ಆರು ತಿಂಗಳು ತುಂಬ ಗರ್ಭಿಣಿಯಾಗಿರುವಂತಹ ಭಾವನಾ ರಾಮಣ್ಣ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳ ವೇಳೆಗೆ, ಅದರಲ್ಲೂ ಕೂಡ ನೋಡಿ, ಮೊದಲೆಲ್ಲ ಎಷ್ಟು ಮಕ್ಕಳು, ಏನು, ಯಾವ ಮಗು ಯಾವ ಮಗು ಅಂತ ಈಗಲೂ ಕೂಡ ಹೇಳೋ ಹಾಗಿಲ್ಲ, ಆದರೆ ಎಷ್ಟು ಮಕ್ಕಳಂತ ಹೇಳ್ತಾರೆ. ಈಗ ಟ್ವಿನ್ಸ್ ಮಕ್ಕಳು ಇದ್ದಾರೆ, ಅಂದರೆ ಇಬ್ಬರಿಗೆ ಜನ್ಮವನ್ನು, ಎರಡು ಮಕ್ಕಳಿಗೆ ಜನ್ಮವನ್ನು ನೀಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅಕ್ಟೋಬರ್ ಅಥವಾ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಹೆರಿಗೆ ಆಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಮತ್ತು ಈ ವೀರ್ಯದಾನಿ ಬಗ್ಗೆ ರಾಮಣ್ಣ ಅಂದರೆ ಭಾವನ ರಾಮಣ್ಣವರು ಏನು ಹೇಳಿದ್ದಾರೆ ನೋಡಿ. ಒಬ್ಬ ಡೋನರ್ಗೆ ಇಂಥ ಸಂದರ್ಭದಲ್ಲಿ ಯಾರಾದರೂ ವೀರ್ಯ ದಾನವನ್ನು ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ಡೋನರ್ ಕೆಲವು ನಿಯಮಗಳಿರ್ತವೆ ಅವರಿಗೆ. ಅಥವಾ ಇದರಲ್ಲಿ ಕೇವಲ ಮಹಿಳಾ ಡೋನರ್ಸ್ಗಳು ಕೂಡ ಇದ್ದಾರೆ, ಕೇವಲ ಜೆಂಟ್ಸ್ ಮಾತ್ರ ಅಲ್ಲ, ಪುರುಷರು ಮಾತ್ರ ಅಲ್ಲ, ಮಹಿಳೆಯರೂ ಕೂಡ ತಮ್ಮ ಅಂಡಾಣುವನ್ನು ಅವರು ದಾನ ಮಾಡ್ತಾರೆ ಅಂಥವರು ಕೂಡ ಇದ್ದಾರೆ. ದಾನ ಪಡೆಯುವ ಮೊದಲು ಎಲ್ಲ ರೀತಿಯ ಬ್ಲಡ್ ಟೆಸ್ಟ್ ಆಗುತ್ತೆ. ಅಂದರೆ ಅವರ ಆರೋಗ್ಯವನ್ನು ಮೊದಲು ನೋಡ್ಕೊಳ್ತಾರೆ, ಯಾವ ರೀತಿ ಇದೆ ಇವರು, ಇವರಿಂದ ವೀರ್ಯವನ್ನು ಅಥವಾ ಅಂಡಾಣುವನ್ನು ತೆಗೆದುಕೊಳ್ಳಬಹುದಾ ಅನ್ನೋದನ್ನು ನೋಡ್ಕೊಳ್ತಾರೆ. ಅದರ ಜೊತೆಗೆ ಅವರಿಗೇನಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ತಾರೆ, ಸುಮ್ಮನೆ ಅಲ್ಲ. ಯಾಕಂದರೆ ಅವ್ರ ಹಿನ್ನೆಲೆ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಜೀನ್ ಕಂಟಿನ್ಯೂ ಆಗೋದ್ರಿಂದ ತಂದೆಯಂತೆ ಮಕ್ಕಳು ಅನ್ನುವ ರೀತಿಯಲ್ಲಿ ಆ ಥರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರಬಾರ್ದು, ಹಾಗಾಗಿ ಅದನ್ನು ಕೂಡ ಚೆಕ್ ಮಾಡ್ಕೊಳ್ತಾರೆ. ಇನ್ನೊಂದು ಕಡೆಗೆ ದಾನಿಯ ಆಯ್ಕೆಯ ವೇಳೆ ಅಂತಂದರೆ ಅಂದರೆ ಅಂದರೆ ದಾನಿ ತನ್ನ ವೀರ್ಯವನ್ನು ಅಥವಾ ಅಂಡಾಣುವನ್ನು ಕೊಡುವಂಥ ಸಂದರ್ಭದಲ್ಲಿ, ಅಂದರೆ ಜೆಂಟ್ಸ್ ಇರ್ಬೋದು, ಲೇಡೀಸ್ ಇರ್ಬೋದು, ತಮ್ಮ ಅಂಡಾಣು ಅಥವಾ ವೀರ್ಯವನ್ನು ಕೊಡುವಂಥ ಸಂದರ್ಭದಲ್ಲಿ ಅವರ ವಯಸ್ಸು ಬಹಳ ಮುಖ್ಯವಾಗತ್ತೆ. ಯಾಕೆ ವಯಸ್ಸು ಮುಖ್ಯ ಆಗುತ್ತೆ ಅಂತಂದರೆ, ಬಹಳ ವಯಸ್ಸಾಗ್ತಾ ಇದ್ದ ಹಾಗೆ ಅಥವಾ ತರ್ಟಿ ಏಯ್ಟು ಫೋರ್ಟಿ ಮೇಲಾದರೆ ಅದು ಅಷ್ಟು ಕ್ವಾಲಿಟಿ ಇರೋದಿಲ್ಲ ಅನ್ನುವಂತಹ ಕಾರಣಕ್ಕೆ ಇಲ್ಲಿ ಅವರ ವಯಸ್ಸು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ವಯಸ್ಸನ್ನು ನೋಡ್ಕೋತಾರೆ. ಮತ್ತು ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಇದೆರಡೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಶೈಕ್ಷಣಿಕ ಹಿನ್ನೆಲೆ, ಅವರಿಗೆ ಶಿಕ್ಷಣ ಎಷ್ಟರ ಬಗ್ಗೆ ಶಿಕ್ಷಣ ಇದೆ ಮತ್ತು ವಿದ್ಯಾರ್ಹತೆ ಬಗ್ಗೆನೂ ಕೂಡ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ ಇಲ್ಲಿ ಅನ್ನೋದು ಇದನ್ನು ಭಾವನಾ ರಾಮಣ್ಣವರೇ ಹೇಳಿದ್ದಾರೆ, ಇದೆಲ್ಲವೂ ಕೂಡ ಇರುತ್ತೆ ಅನ್ನೋದ್ರ ಬಗ್ಗೆ. ಮತ್ತು ಹಾಗಾದರೆ ದಾನಿಯ ಆಯ್ಕೆಯನ್ನು ಇವರೇ ಮಾಡ್ಕೊಂಡ್ರೆ, ಅಂದರೆ ಇಂಥವರೇ ಬೇಕು ಅಂತ ಇಂಥವ್ರದ್ದೇ ಬೇಕು ಅನ್ನೋದು ಏನಾದರೂ ಭಾವನಾ ರಾಮಣ್ಣವರು ಆಯ್ಕೆ ಮಾಡ್ಕೊಂಡ್ರ ದಾನಿಯ ಬಗ್ಗೆ? ಯಾಕೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಅಥವಾ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ಗರ್ಭಧಾರಣೆ ಸಂದರ್ಭದಲ್ಲಿ ಅಥವಾ ಮಗುವನ್ನು ಪಡೆಯುವಂಥ ಸಂದರ್ಭದಲ್ಲಿ ತನ್ನ ಮಗು ಇದೇ ರೀತಿ ಇರಬೇಕು, ಹೀಗಿರಬೇಕು ಅನ್ನುವಂತಹ ಒಂದು ಆಸೆ ಆಕಾಂಕ್ಷೆಗಳು ಇರೋದು ಸಹಜ. ಇಲ್ಲಿ ಕೃತಕ ಗರ್ಭಧಾರಣೆಯನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಇಂಥ ಒಂದು ಆಯ್ಕೆಗೆ ಅವಕಾಶ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಭಾವನಾ ರಾಮಣ್ಣವರು ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ದಾನಿ ಆಯ್ಕೆ ಬಗ್ಗೆ ನಮ್ಮ ಸ್ವಾತಂತ್ರ್ಯ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅಂದರೆ ಇಂಥವ್ರನ್ನೇ ಮಾಡ್ಕೋಬೇಕು ಅಥವಾ ಇಂಥವರಿಂದನೇ ಇವ್ರದ್ದೇ ನಮಗೆ ವೀರ್ಯವನ್ನು ತಗೋಬಹುದು ಅಥವಾ ಅಂಡಾಣುವನ್ನು ತಗೋಬಹುದು ಅಂತ ಆ ಥರ ಸ್ವಾತಂತ್ರ್ಯ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ನಾನು ದಾನಿಯನ್ನು ಆಯ್ಕೆ ಮಾಡಲಿಲ್ಲ, ನಾನು ನೇರವಾಗಿ ವೈದ್ಯರನ್ನು ನಂಬಿಕೊಂಡೆ. ಅಂದರೆ ಡಾಕ್ಟ್ರ್ ಮೇಲೆ ನಂಬಿಕೆ ಇರುತ್ತೆ ಎಲ್ರಿಗೂ ಕೂಡ ಅಷ್ಟೇ. ಯಾರೇ ಆದರೂ ಡಾಕ್ಟ್ರ್ ಹತ್ರ ಹೋಗುವಾಗ ಡಾಕ್ಟ್ರ್ ಮೇಲೆ ನಂಬಿಕೆ ಇರುತ್ತೆ, ಡಾಕ್ಟ್ರ್ ಒಂದು ಒಳ್ಳೆ ಸಜೆಷನ್ ಕೊಡ್ತಾರೆ ನಮಗೆ ಅಂತ. ಅದೇ ರೀತಿ ಯಾಕೆ ಅಂತಂದರೆ ಇಲ್ಲಿ ಇಂಪಾರ್ಟೆಂಟ್ ಏನು ಅಂತಂದರೆ, ಇವರು ದಕ್ಷಿಣ ಭಾರತದವರಾಗಿರೋದ್ರಿಂದ ದಕ್ಷಿಣ ಭಾರತದವರದ್ದೇ ವೀರ್ಯಾಣು ಇರಲಿ ಅನ್ನೋ ಕಾರಣಕ್ಕೆ ಡಾಕ್ಟ್ರಿಗೆ ಒಂದು ಮಾತು ಹೇಳಿ ಇಟ್ಟಿದ್ದಾರೆ. ಯಾಕಂತಂದರೆ ಸಂಸ್ಕೃತಿ, ಸಂಸ್ಕಾರ, ಜೀನ್ಸು ಮತ್ತು ಅಭ್ಯಾಸ, ಆಹಾರ ಪದ್ಧತಿ ಇವೆಲ್ಲವೂ ಕೂಡ ದಕ್ಷಿಣ ಭಾರತದ್ದೇ ಆಗಿದ್ದರೆ ಮಗುಗೂ ಕೂಡ ಅದೇ ರೀತಿಯಾಗಿ ಅಭ್ಯಾಸ ಆಗತ್ತೆ ಅನ್ನುವಂಥ ಒಂದು ಕಾರಣಕ್ಕೆ ವೈದ್ಯರಿಗೆ ಇವರು ದಕ್ಷಿಣ ಭಾರತದವರದ್ದೇ ಇರಲಿ ಅಂತ ಹೇಳಿದ್ರಂತೆ. ಅದು ಒಂದು ವಿಚಾರವನ್ನು ತಿಳಿಸಿದ್ದಾರೆ. ಮತ್ತು ಇಂಥವ್ರದ್ದೇ ಅಂತ ಕೂಡ ಅಲ್ಲಿ ಹೇಳಿಲ್ಲ. ಮತ್ತು ಬಹಳ ಜನ ಅವರು ಫ್ರೆಂಡ್ಸ್ ಕೂಡ ಹೇಳ್ತಾ ಇದ್ರಂತೆ. ಒಂದು ಮಾತನಾಡುವಾಗ ಭಾವನಾ ರಾಮಣ್ಣವ್ರು ಹೇಳ್ತಾ ಇದ್ರು, ನನ್ನ ಹಲವಾರು ಫ್ರೆಂಡ್ಸ್ ಹೇಳಿದರು ಡೋನರ್ ಆಗಿ ನಾವು ಕೂಡ ಕೊಡಬಹುದು ಅಂತ. ಈಗ ಎಲ್ರಿಗೂ ಅನಿಸುತ್ತೆ, ಕೆಲವರಿಗೆ ಈಗ ನಾವು ಡೋನರ್ ಆಗಿ ಯಾಕೆ ಕೊಡಬಾರ್ದು ಅಂತ ಅನಿಸುತ್ತೆ. ಕರೆಕ್ಟ್, ಕೊಡಬಹುದು ಕೊಡಬಹುದು. ಆದರೆ ಇದರಿಂದ ಸಮಸ್ಯೆಗಳು ಏನಾಗ್ತವೆ ಅನ್ನೋದು, ಅಂದರೆ ಯಾರು ಪರಿಚಯ ಇದ್ದವರೇ ಕೊಟ್ಟರೆ ಸಮಸ್ಯೆಗಳು ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಮಾತಾಡಬೇಕಾಗತ್ತೆ. ಇದ್ರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ಚರ್ಚೆ ಮಾಡಬೇಕಾಗತ್ತೆ. ಏನಂದರೆ ಒಬ್ಬರು ಹೇಳ ಅವ್ರು ಹೇಳ್ತಾರೆ, ಒಬ್ಬರು ಹೇಳಿದ ಮಾತು ನನಗೆ ತುಂಬ ಸೆನ್ಸಿಬಲ್ ಅನ್ನಿಸ್ತು. ದಾನ ಕೊಡಬಹುದು, ಆದರೆ ನಾಳೆ ಮಕ್ಕಳು ನಮ್ಮ ಎದುರಿಗೆ ಓಡಾಡ್ತಾರೆ. ಅಂದರೆ ನಾವು ಯಾರಿಗೆ ಕೊಟ್ಟಿದ್ದೀವಿ ಅಂತ ಗೊತ್ತಾದರೆ, ಅಥವಾ ನಾವು ಯಾರಿಂದ ದಾನ ಪಡ್ಕೊಂಡಿದ್ದೀವಿ ಅಂತ ಗೊತ್ತಾದರೆ, ಮಕ್ಕಳು ನಾಳೆ ದೊಡ್ಡವರಾಗ್ತಾರೆ, ಓಡಾಡ್ತಾರೆ, ಅವ್ರ ಎದುರಿಗೆ ಓಡಾಡ್ತಾ ಇರ್ತಾರೆ. ಓ ನಮ್ಮ ಮಗು ಅಥವಾ ನಮ್ಮ ಮಕ್ಕಳು ಅಂತ ಗೊತ್ತಾಗತ್ತೆ ಆಗ. ಅಥವಾ ಗೊತ್ತಿದ್ದದ್ದಿದ್ರೆ, ಓ ಇವರದ್ದೇ ಡೋ ಇವರೇ ಡೋನರ್ ಆಗಿದ್ದಾರೆ ಅಂತ ಏನಾದರೂ ಗೊತ್ತಾದರೆ, ನಾಳೆ ಬೇರೆ ರೀತಿಯ ಸಂದರ್ಭಗಳು ಕ್ರಿಯೇಟ್ ಆಗಬಹುದು. ಬೇರೆ ಬೇರೆ ರೀತಿಯ ಸಂದರ್ಭಗಳು ಯಾವ್ಯಾವ ರೀತಿ ಅಂತಂದರೆ, ನನ್ನ ಮಕ್ಕಳಂತ ಗೊತ್ತಿರುತ್ತೆ, ಅದನ್ನು ಇಗ್ನೋರ್ ಮಾಡೋಕ್ಕೆ ಆಗಲ್ಲ, ಕೆಲವೊಮ್ಮೆ ಆಗಲ್ಲ. ಏನೇ ಆದರೂ ಕೂಡ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಹೋ ನಾನೇ ದಾನಿ, ನಂದೇ ಮಗು ಅನ್ನುವಂಥ ಒಂದು ಎಲ್ಲೋ ಫೀಲಿಂಗ್ಸ್ ಕಾಡುತ್ತೆ. ಅದನ್ನು ಮುಚ್ಚಿಟ್ಕೊಳ್ಳೋಕ್ಕೂ ಆಗಲ್ಲ, ಅಂಥ ಒಂದು ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಈ ರೀತಿ ಇರುತ್ತೆ. ನಿಜ ಕೂಡ ಅದು ಗೊತ್ತಿರೋರೇ ದಾನ ಕೊಟ್ಟರೆ ನಾಳೆ ಅಟ್ಯಾಚ್ಮೆಂಟ್ ಶುರುವಾಗಬಹುದು. ಹೋ ಇವರದ್ದೇ ಅಲ್ವಾ ಮಗು ಅಂತ ಅಟ್ಯಾಚ್ಮೆಂಟ್ ಶುರುವಾಗಬಹುದು. ಮತ್ತು ಎಲ್ಲಾದರೂ ಯಾವುದೋ ಒಂದು ಸಂದರ್ಭದಲ್ಲಿ ನಿಮ್ಮ ಜವಾಬ್ದಾರಿ ನಿರ್ವಹಿಸಿ ಅಂತ ಕೂಡ ಹೇಳಬಹುದು, ಹೇಳ್ತಾರೆ ಭಾವನಾ ರಾಮಣ್ಣವರು. ಈ ರೀತಿಯಾದಂಥ ಸಂದರ್ಭಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇಂಥ ಕಾಂಪ್ಲಿಕೇಟೆಡ್ ಆಗುವಂಥದ್ದು, ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಡಾಕ್ಟ್ರು ಕೂಡ ಹೇಳ್ತಾರೆ. ಯಾರಿಗೆ ಕೊಟ್ಟಿದ್ದೀವಿ ಅಥವಾ ಯಾರಿಂದ ತಗೊಂಡಿದ್ದೀವಿ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ನನ್ನ ಮಕ್ಕಳಿಗೆ ಈ ರೀತಿಯ ಬರ್ಡನ್ ಆಗೋದು ಬೇಡ ಅಂತ ನನಗನ್ನಿಸ್ತು. ಹಾಗಾಗಿ ಇಂತಹ ಆಯ್ಕೆಯನ್ನು ನಾನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ ಅನ್ನೋದನ್ನು ಕೂಡ ಭಾವನಾ ರಾಮಣ್ಣವರು ತಿಳಿಸ್ತಾರೆ. ಒಟ್ಟಾರೆಯಾಗಿ ಈಗ ಆರು ತಿಂಗಳು ಗರ್ಭಿಣಿಯಾಗಿದ್ದಾರೆ. ಇನ್ನೇನು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಅವಳಿ ಮಕ್ಕಳಿಗೆ ಜನ್ಮ ಕೊಡ್ತಾರೆ. ಈಗ ಎಲ್ಲೆಡೆ ಬಹಳ ಸದ್ದು ಮಾಡ್ತಾ ಇರುವಂಥ ವಿಚಾರ ಅಂತಂದರೆ ಇದೇ ರಾಮ್ ಏನು ಭಾವನಾ ರಾಮಣ್ಣವರ ವಿಚಾರ. ಇನ್ನೂ ಹೊಸ ಹೊಸ ವಿಚಾರಗಳನ್ನು ಕೂಡ ಅವರು ಈ ಏನು ಅವರ ಮಗುವಿನ ಮೇಲಿರುವಂಥ ಪ್ರೀತಿ ಮತ್ತು ಅವರಿಟ್ಟಂಥ ಹೆಜ್ಜೆ ಬಗ್ಗೆ ಕೂಡ ಸಾಕಷ್ಟು ಮಾತನಾಡಿದ್ದಾರೆ, ಮುಂದೆನೂ ಕೂಡ ಮಾತನಾಡ್ತಾರೆ. ಇನ್ನಷ್ಟು ಅಪ್ಡೇಟ್ಸ್ಗಳನ್ನು ಕೂಡ ಇದ್ರ ಬಗ್ಗೆ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ.
ಇನ್ನಷ್ಟು ವಿಡಿಯೋಗಳಿಗಾಗಿ ಮೀಡಿಯಾ ಏಯ್ಟೀನ್ ಕರ್ನಾಟಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.